ಇತ್ತೀಚೆಗೆ ಎರಡು ಮೂರು ದಿನದಲ್ಲಿ ಭಾಳ ಅಂದ್ರೆ ಭಾಳ ವೈರಲ್ ಆದಂಥ ಒಂದು ಹಣ್ಣು ಯಾವುದಪ್ಪ ಅಂತಂದರೆ ಸಮುದ್ರ ಮುಳ್ಳು ಗಿಡದ ಹಣ್ಣು. ಇಂಗ್ಲೀಷಲ್ಲಿ sea buckthorn ಅಂತ ಕರೀತಾರೆ. ಇತ್ತೀಚಿನ ಒಂದು ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಈ ಹಣ್ಣಿನ ಬಗ್ಗೆ ಒಂದು ಮಾಹಿತಿ ಕೊಟ್ಬಿಟ್ಟು, ಇವತ್ತಿನ ಯುವ ಜನತೆ ನಿಯಮಿತವಾಗಿ ಇದನ್ನು ಬಳಸಿದ್ರೆ ಅದರ ಪ್ರಯೋಜನ ನೀವೆಲ್ಲಾನು ಪಡ್ಕೋಬಹುದು ಅಂತ ಹೇಳಿದ್ದೇ ತಡ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದರದೇ ಹವಾ ಹವಾ ಹವಾ. ಈ sea buckthorn ಬಗ್ಗೆ ಅರಿವು ಮೂಡ್ಸಕ ನಾ ಬಂದನಿ. Welcome. Sea buckthorn ಅಂದ್ರೆ ಸಮುದ್ರ ಮುಳ್ಳು ಗಿಡದ ಹಣ್ಣು. ಇದರ ಭಾಳ ಅಂದ್ರೆ ಭಾಳ ಪ್ರಯೋಜನ ಐತಿ ಅಂತ ಮೋದಿಯವರು ಯಾವಾಗ ಭಾಷಣ ಮಾಡಿದ್ರು ಅವತ್ತಿಂದನೇ ಎಲ್ಲ ಈ ಹಣ್ಣಿನ ಬಗ್ಗೆ ಭಾಳ ಕುತೂಹಲ ಅಂದ್ರೆ ಭಾಳ ಕುತೂಹಲ ಹೆಚ್ಚಾಗೈತಿ. ಈ ಹಣ್ಣು ಸಾಕಷ್ಟು ಆರೋಗ್ಯದ ಪ್ರಯೋಜನಗಳನ್ನು ಹೊಂದೈತಿ. ಅದಕ್ಕಾಗಿ ಇದನ್ನ ಸೂಪರ್ ಫ್ರೂಟ್ ಅಂತಾನೆ ಕರೀತಾರ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ಈ ಹಣ್ಣನ್ನು ಕೆಲವೊಂದು ವಿಶೇಷವಾದ ಅಡುಗೆಗಳಲ್ಲೂ ಕೂಡ ಇದನ್ನ ಯೂಸ್ ಮಾಡ್ತಾರ. ಇತ್ತೀಚೆಗೆ ತುಂಬಾ ವೈರಲ್ ಆದಂತ ಈ ನಮ್ಮ ಸಮುದ್ರ ಮುಳ್ಳು ಗಿಡದ ಹಣ್ಣು ಅಥವಾ ಇಂಗ್ಲಿಷ್ನಲ್ಲಿ sea buckthorn ಅಂತ ಏನ್ ಕರೀತಾರೆ, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ನಿಮ್ಗೆ ಬೇಕಾದಲ್ಲಿ ಹಿಮಾಲಯನ್ ಬೆರಿ ಅಂತ ಕೂಡ ಇದಕ್ಕೆ ಕರೀತಾರ. ಇದ್ರ ಕಲರ್ ಯಾವ್ದಪ್ಪ ಅಂತಂದ್ರೆ ಕಿತ್ತಳೆ ಬಣ್ಣದ ಚಿಕ್ಕ ಹಣ್ಣಾಗಿರ್ತೈತಿ ಇದು. ಇದು ಯಾವ ಪ್ರದೇಶದಲ್ಲಿ ತುಂಬಾ ಹೆಚ್ಚಾಗಿ ನಮ್ಗೆ ಕಂಡು ಬರ್ತೈತೆ ಅಂತಂದ್ರೆ ನಮ್ಮ ಭಾರತ ದೇಶದಲ್ಲಿ ಇದು ಹಿಮಾಲಯನ್ ರೀಜನ್ದಲ್ಲಿ ಕಂಡು ಬರ್ತೈತಿ. ಲಡಾಖಲ್ಲೂ ಕೂಡ ಇದು ಕಂಡು ಬರ್ತೈತಿ. ಜೊತೆಗೆ ಯುರೋಪ್ ಮತ್ತು ಮಧ್ಯ ಏಷ್ಯಾದ ಕೆಲವು ಭಾಗಗಳಲ್ಲಿ ಇದು ಕಂಡು ಬರ್ತೈತಿ. ಈ ಗಿಡ ಯಾವ ಒಂದು ಹವಾಮಾನದಲ್ಲಿ ಬೆಳೀತೈತೆ ಅಂದ್ರೆ ಅತಿ ಶೀತ ಮತ್ತು ಅತಿ ಎತ್ತರದ ಪ್ರದೇಶದಲ್ಲಿ ಇದು ಕಂಡು ಬರುವಂತ ಒಂದು ಸಸ್ಯ ಆಗಿರ್ತೈತಿ. ಅದರಲ್ಲೂ ಇದು ಎಲ್ಲಿ ಬೆಳಿತೈತೆ ಅಂತಂದ್ರೆ ತುಂಬಾ ಮುಳ್ಳು ಮುಳ್ಳು ಗಿಡಗಳಿರ್ತಾವಲ್ಲ, ಮುಳ್ಳಿನ ಪೊದೆಗಳಲ್ಲಿ ಇದು ಬೆಳೆಯುವಂತ ಒಂದು ಸಸ್ಯ ಆಗಿರ್ತೈತಿ. ಇದರಲ್ಲಿ ನಮಗೆ ನಿಮಗೆ ತುಂಬಾ ಉಪಯುಕ್ತವಾದಂತ ಒಂದು ಕೆಲವೊಂದು ಸಂಯುಕ್ತಗಳಿದಾವ. ಅವು ಯಾವ್ಯಾವು ಅಂತಂದ್ರೆ ವಿಟಮಿನ್ ಸಿ ಆಗಿರ್ಬೋದು, ಆಂಟಿ ಆಕ್ಸಿಡೆಂಟ್ಸ್ ಆಗಿರ್ಬೋದು, three six seven nine omega ಇವೆಲ್ಲ ಇದರಲ್ಲಿ ಕಂಡು ಬರ್ತಾವು. ಇನ್ನ ಇದರಲ್ಲಿ ನಮಗೆ ನಿಮಗೆ ಉಪಯುಕ್ತವಾದಂಥ ಕೆಲವು ಸಂಯುಕ್ತಗಳು ಕಂಡು ಬರ್ತಾವ. ಅವು ಯಾವ್ಯಾವು ಅಂತಂದ್ರೆ ಫ್ಲೇವನಾಯ್ಡ್ಸ್ ಆಗಿರ್ಬೋದು, ಟೆರ್ಪೆನಾಯ್ಡ್ಸ್ ಆಗಿರ್ಬೋದು, ಸಾವಯವ ಆಮ್ಲ ಆಗಿರ್ಬೋದು, ಬಾಷ್ಪಶೀಲ ತೈಲವಾಗಿರ್ಬೋದು. ಈ ಎಲ್ಲ ಅಂಶಗಳು ಇದರಲ್ಲಿ ಅದಾವ. ಆದ್ದರಿಂದ ಈ ಹಣ್ಣನ್ನ ಒಂದು ಒಳ್ಳೆಯ ಪೌಷ್ಟಿಕಾಂಶ ಮತ್ತು ಔಷಧೀಯ ಗುಣವಿರುವಂಥ ಹಣ್ಣು ಅಂತ ಎಲ್ಲರೂ ಕನ್ಸಿಡರ್ ಮಾಡಿ ಈ ಹಣ್ಣನ್ನು ಇನ್ನೂ ಹೆಚ್ಚಿನ ಅಧ್ಯಯನಕ್ಕೆ ನಾವು ಒಳಪಡಿಸ್ಬೇಕಂತ, ಇದ್ರ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ನಾವು ತಿಳ್ಕೊಬೇಕಂತ ಬಿಟ್ಟು ಈ ಹಣ್ಣಿನ ಬಗ್ಗೆ ಹೆಚ್ಚಿನ ಅಧ್ಯಯನಗಳು ಇವಾಗ ನಡೀತಾ ಇದ್ದಾವಂತ. ಈ ಗಿಡದಲ್ಲಿ ಬರೀ ಹಣ್ಣಲ್ಲ, ಈ ಗಿಡದ ಹೂವು, ಎಲೆ, ಕಾಂಡ, ಬೇರು ಕೂಡ ಎಲ್ಲ ಔಷಧಿ ಗುಣಗಳನ್ನು ಹೊಂದೈತೆ ಅಂತ ಅಧ್ಯಯನ ಪ್ರಕಾರ ತಿಳಿದು ಬಂದೈತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗೈತೆ ಅನ್ಕೊಂಡಿದ್ದೀನಿ. ಇಷ್ಟವಾದಲ್ಲಿ ನಿಮಗೆ ಯಾವ ಫ್ರೂಟ್ ತುಂಬ ಇಷ್ಟ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೆ ನಾನು ಒಂದು ಹತ್ತು ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ನ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬರ್ರಿ ಈಗ ಇನ್ನಷ್ಟು ಮಾಹಿತಿಯನ್ನು ನಮ್ಮ ಈ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಂಥ ಸಮುದ್ರ ಮುಳ್ಳುಗಿಡದ ಹಣ್ಣಿನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದು ಏನಪ್ಪ ಅಂತಂದರೆ ಅವಾಗಲೇ ನಾನು ಹೇಳಿದ ಪ್ರಕಾರ ಲಡಾಖ್ ಮತ್ತು ಹಿಮಾಲಯನ ಪ್ರದೇಶದಲ್ಲಿ ಈ ಗಿಡ ಕಂಡು ಬರ್ತೈತಿ. ಹಿಮಾಲಯನ್ ಮತ್ತು ಲಡಾಖ್ ಎಂಥ ಒಂದು ಶೀತ ಪ್ರದೇಶ ಅಂತ ನಿಮಗೆ ಗೊತ್ತಿದೆ. ಈ ಶೀತ ಪ್ರದೇಶದಲ್ಲಿ ಮೈನಸ್ ಫಾರ್ಟಿ ಡಿಗ್ರಿಯಿಂದ ಹಿಡ್ಕೊಂಡು ಪ್ಲಸ್ ಫಾರ್ಟಿ ಡಿಗ್ರಿ ಎಂಬ ತೀವ್ರ ಪರಿಸ್ಥಿತಿಯಲ್ಲೂ ಈ ಸಸ್ಯ ಬದುಕಿ ಉಳಿತೈತಂತ ನೋಡ್ರಿ. ನಮ್ಮ ದೇಶದ ಪ್ರಧಾನಮಂತ್ರಿ ಆದಂಥ ಮೋದಿಜಿಯವರು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತಂದರೆ ಸುಮ್ಮ ಸುಮ್ಮನೆ ಅವರು ಮಾತಾಡೋದಿಲ್ಲ, ಅದಕ್ಕೆ ಏನಾರ ಒಂದು ಆಧಾರ ಇರಲೇಬೇಕು. ಇವಾಗ ಯಾವುದೋ ಒಂದು ಹಣ್ಣು ತೊಗೊಂಬಂದ್ಬಿಟ್ಟು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತಂದರೆ ಅದನ್ನು ಯಾರೂ ಒಪ್ಪೋದಿಲ್ಲ. ಈ ಸಮುದ್ರ ಮುಳ್ಳು ಗಿಡದ ಹಣ್ಣಿನ ಬಗ್ಗೆ ಉಲ್ಲೇಖ ಹಿಂದಿನ ಶತಮಾನದಲ್ಲೇ ಆಗಿತ್ತು. ಅದು ಎಲ್ಲಪ್ಪ ಅಂತಂದರೆ ಎಂಟನೇ ಶತಮಾನದ ಟಿಬೆಟ್ ಸಾಹಿತ್ಯದಲ್ಲಿ ಈ sea buckthorn ಹಣ್ಣಿನ ಬಗ್ಗೆ ಕಂಡು ಬಂದೈತಿ ನೋಡ್ರಿ. ಟಿಬೆಟ್ ಸಾಹಿತ್ಯದಲ್ಲಿ ಅವಾಗ್ಲೇ ಈ ಹಣ್ಣಿನ ಬಗ್ಗೆ ಉಲ್ಲೇಖ ಐತಂತ. ಟಿಬೆಟಲ್ಲಿ ಈ ಸಮುದ್ರ ಮುಳ್ಳು ಗಿಡದ ಹಣ್ಣು ಭಾಳ ಅಂದ್ರೆ ಭಾಳ ಕಂಡು ಬರ್ತಾವಂತ. ಅಲ್ಲಿನ ಜನಗಳು ಇದನ್ನು ತುಂಬ ಸೇವನೆ ಮಾಡ್ತಾರ. ಟಿಬೆಟ್ ಇನ್ನು ನಮ್ಮ ಬಾರ್ಡ್ರಿಗೆ ಹಿಮಾಲಯಕ್ಕೆ ಹಚ್ಕೊಂಡೈತಿ. ಹಿಂಗಾಗಿ ಅದ ಆ ಒಂದು ರೀಸನ್ನಿಂದನೂ ನಮ್ಮ ಹಿಮಾಲಯ ಲಡಾಖಲ್ಲಿ ಇದು ತುಂಬ ಬೆಳೆದಿರಬಹುದು. ಇನ್ನು ಹೆಚ್ಚಿನ ಅಧ್ಯಯನದ ಪ್ರಕಾರ ನಮಗೆ ತಿಳಿದು ಬಂದಿರುವ ಒಂದು ವಿಷಯ ಏನಪ್ಪ ಅಂತಂದ್ರೆ, ಈ ಗಿಡದ ಹಲವು ಭಾಗಗಳಿಂದ ನಮ್ಮ ಕೆಮ್ಮು, ನೆಗಡಿ, ಜ್ವರ, ಗೆಡ್ಡೆ, ಕಿಡ್ನಿಯಲ್ಲಿರುವಂಥ ಕಲ್ಲುಗಳನ್ನು ಕಡಿಮೆ ಕೂಡ ಮಾಡ್ಬೋದಂತ. ಅದು ಅಷ್ಟೇ ಅಲ್ಲದೆ ತುಂಬ ಇವಾಗಿನ ಎಲ್ಲರಿಗೂ ಸರ್ವೇ ಸಾಮಾನ್ಯ ಆದಂಥ ಒಂದು ರೋಗವಾದಂಥ ಬಿ ಪಿಯನ್ನು ಕೂಡ ಈ ಹಣ್ಣಿನಿಂದ, ಈ ಸಸ್ಯದ ಭಾಗಗಳಿಂದ ನಾವು ಕಡಿಮೆಯನ್ನು ಮಾಡ್ಕೋಬೋದಂತೆ. ಇನ್ನೊಂದು ಎಲ್ರಿಗೂ ಯೂಸ್ ಆಗುವಂಥ ಒಂದು ಮಾಹಿತಿ ಕೂಡ ನಮ್ಮ ಮೋದಿಜಿಯವರು ಈ ಹಣ್ಣಿನ ಬಗ್ಗೆ ಕುರಿತು ಹೇಳಿದ್ದಾರೆ. ಅದು ಏನಪ್ಪ ಅಂತಂದರೆ, ಇಡೀ ಮಾನವ ಕುಲಕ್ಕೆ ಆಗುವಷ್ಟು ವಿಟಮಿನ್ ಸಿ ಈ ಹಣ್ಣಿನಲ್ಲಿ ಐತಿ. ಅದು ಒಂದು ಅಧ್ಯಯನ ಪ್ರಕಾರ ನಮಗೆಲ್ಲರಿಗೂ ತಿಳಿದು ಬಂದೈತಿ ಅಂತ ಮೋದಿಜಿಯವರು ಹೇಳಿದ್ದಾರೆ. ನೀವುಗಳು ಯಾರಾದರೂ ಈ ಸಮುದ್ರ ಮುಳ್ಳು ಗಿಡದ ಹಣ್ಣನ್ನು ತಿಂದಿದ್ರೆ ಅದು ಹೆಂಗಿರ್ತೈತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಇವಾಗ ಈ ನಮ್ಮ ಸಮುದ್ರ ಮುಳ್ಳು ಗಿಡದ ಹಣ್ಣುಗಳ ಉಪಯೋಗಗಳು ಅಂದರೆ ಎಲ್ಲೆಲ್ಲಿ ಹೆಂಗೆಂಗೆ ಯೂಸ್ ಮಾಡ್ತಾರಂತ ನೋಡೋಣ ಬರ್ರಿ. ಈ ಎಲ್ಲ ಔಷಧೀಯ ಗುಣಗಳನ್ನು ಹೊಂದಿರುವಂಥ ಈ ಹಣ್ಣಿನಿಂದ ಜ್ಯೂಸ್ ಕೂಡ ಮಾಡ್ತಾರಂತ. ಅಷ್ಟೇ ಅಲ್ಲದೆ ಚಟ್ನಿ ಕೂಡ ಮಾಡ್ತಾರಂತೆ, ಮತ್ತು ಜಾಮು, ಸ್ವೀಟ್ ಜಾಮ್ ಕೂಡ ಮಾಡ್ತಾರಂತೆ. ಅದಷ್ಟೇ ಅಲ್ಲದೆ ಇದನ್ನು ಬ್ರೇಕ್ಫಾಸ್ಟ್ ಏನು ಬ್ರೇಕ್ಫಾಸ್ಟ್ ಏನು ಸೇವನೆ ಮಾಡ್ತಾರಲ್ವ, ಆ ಟೈಮಲ್ಲಿ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡು ತಿಂತಾರಂತೆ, ಅಂದರೆ ಪೌಡ್ರ್ ಮಾಡಿ ಇಟ್ಕೊಂಡು. ಹಾಗೆಯೇ ತುಂಬ ಬಿಸಿ ಬಿಸಿ ಆದಂಥ sea buckthorn ಟೀ ಕೂಡ ಎಲ್ಲರೂ ಸೇವನೆ ಮಾಡ್ತಾರಂತೆ. ತುಂಬ ಸೊಗಸಾಗಿ ತುಂಬ ರುಚಿಕರವಾಗಿ ಇರ್ತೈತಂತೆ. ಹಾಗೆಯೇ ಈ ಹಣ್ಣಿನಿಂದ ಕೆಲವೊಂದು ಸಲಾಡ್ಗಳನ್ನು ಮಾಡ್ತಾರಂತೆ. ಮತ್ತು ಇವಾಗ ಏನು ನಾವು ಹಾಸ್ಪಿಟಲಲ್ಲಿ ಡ್ರಿಪ್ಸ್ ಹಾಕ್ತಾರಲ್ಲ, ಆ ಡ್ರಿಪ್ಸ್ಗಳ ಮುಖಾಂತರನೂ ನಮ್ಮ ದೇಹಕ್ಕೆ ಕೊಡುವಂಥ ಒಂದು ಪದ್ಧತಿ ಐತಂತೆ. ಸೊ ಇದೆಲ್ಲ ಆಗಿತ್ತು ಸಮುದ್ರ ಮುಳ್ಳು ಗಿಡದ ಹಣ್ಣಿನ ಬಗ್ಗೆ ಮಾಹಿತಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ನ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ನನ್ನ ವಿಡಿಯೋಗಳನ್ನು ಎಲ್ಲ ನೋಡಿ, ಕೀಪ್ ವಾಚಿಂಗ್. ಹಾಗೆಯೇ ತಮ್ಮಲ್ಲಿ ಒಂದು ಕಿವಿ ಮಾತು, ಅದು ಏನಪ್ಪ ಅಂತಂದರೆ, ನಾವು ಯಾವುದೇ ಒಂದು ವಸ್ತುನ ಹೊಸದಾಗಿ ಯೂಸ್ ಮಾಡ್ತೀವಿ, ಅಥವಾ ಅದನ್ನ ಸೇವನೆ ಮಾಡ್ತೀವಿ ಅಂತಂದರೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಡಾಕ್ಟ್ರ್ ಸಲಹೆ ಮೇರೆಗೆ ಅದನ್ನು ತಗೋಬೇಕಾಗಿ ವಿನಂತಿ. ಮನುಷ್ಯರು ಇದೇ ಸಾಕು, ಇಷ್ಟೇ ಸಾಕು, ಇಷ್ಟಿಗೆ ಸ್ಟಾಪ್ ಮಾಡೋಣ ಅಂತ ಯಾವತ್ತೂ ಅನ್ಕೋದಿಲ್ಲ. ದಿನ ದಿನ ಅವನು ಹೊಸದನ್ನು ಕಲಿತಾನೆ ಇರ್ತಾನೆ, ಹೊಸದು ಹೊಸದನ್ನು ಕಂಡು ಹಿಡಿತಾನೆ ಇರ್ತಾನೆ. ಆ ಒಂದು ಸಾಕ್ಷಿಯಾಗಿ ಈ ನಮ್ಮ ಸಮುದ್ರ ಮುಳ್ಳುಗಿಡದ ಹಣ್ಣು ಇವಾಗ ಪತ್ತೆ ಆಗೈತಿ. ಈ ಮಾಹಿತಿ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬು, ಶೇರು, ಕಮೆಂಟ್ನ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಮಾಹಿತಿ ತಿಳಿದುಕೊಂಡ ತಮಗೆ ಒಂದು ಪ್ರಶ್ನೆ, ಅದು ಏನಪ್ಪ ಅಂತಂದರೆ, ಈ sea buckthorn ಅಥವಾ ಸಮುದ್ರ ಮುಳ್ಳುಗಿಡದ ಹಣ್ಣಿನ ಬಗ್ಗೆ ಭಾಷಣ ಮಾಡಿರುವ ವ್ಯಕ್ತಿ ಯಾರು? Keep watching. Thank you for watching.